ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಬೆಳ್ಳುಳ್ಳಿ ಚುರುಮುರಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆಲ್ಲ ಏನೇನು ರೆಡಿ ಮಾಡ್ಕೊಂಡೀನಿ ಅಂಥೇಳಿ ತೋರಿಸ್ತೇನೆ, ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನೋಡೋಣಂತ. ಈಗ ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಮಾಡೋಕೆ ಇಲ್ಲೇ ಎರಡು ದೊಣ್ಣಮೆಣಸಿನ್ಕಾಯಿ ತೊಳೆದು ಒರೆಸಿ ಹಿಂಗೆ ಉದ್ದಕ್ಕೆ ಸೀಳಿಟ್ಕೊಂಡೇನಿ. ಅದಕ್ಕೆ ಕಡ್ಲೆ ಹಿಟ್ಟು ಕಡ್ಲೆ ಹಿಟ್ಟು ಉಪ್ಪು, ಸೊ ಅಡಿಗೆ ಅಡುಗೆಗೆ ಹಾಕೋ ಸೋಡಾ, ಆನಂತರ ಅಜ್ವಾನ, ಒಂದು ಸ್ವಲ್ಪ ಹಸಿ ಎಣ್ಣೆ ಹಾಕಿ ಕಲಿಸಿಟ್ಕೊಂಡೇನಿ. ಇದು ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಮಾಡೋಕೆ. ಆನಂತರ ಬೆಳ್ಳುಳ್ಳಿ ಚುರುಮುರಿ ಮಾಡೋಕೆ ಇಲ್ಲೇ ಶೇಂಗಾ ಕಾಳು ಇಟ್ಕೊಂಡೇನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ, ಕರಿಬೇವು ಇಟ್ಕೊಂಡೇನಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಅಚ್ಚ ಖಾರದ ಪುಡಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಚುರುಮುರಿ ಇಟ್ಕೊಂಡೇನಿ. ಈಗ ಫಸ್ಟಿಗೆ ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಮಾಡೋಣಂತ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ನೋಡ್ರಿ. ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಈಗ ಮೊದ್ಲು. ಈಗ ನೋಡ್ರಿ, ಈಗ ಎಣ್ಣೆ ಕಾದೈತಿ. ಈಗ ಈಗ ಮೊದ್ಲು ದೊಣ್ಣಮೆಣಸಿನ್ಕಾಯಿ ಬಜ್ಜಿ ಬಿಟ್ಕೊಂತೇನೆ.
ನಾವು ಮೂರು ಜನ ಸೂಪರ್ ಸ್ಟಾರ್ಸ್ ರೆಡಿಯಾಗಿ ನಿಂತಿದ್ದಾರೆ. ಕುಶಲತೆ ಕ್ಷೇಮವೇ ಅಂತ ಅವ್ರನ್ನೇ ಕೇಳೋಣ. ನಮಸ್ಕಾರ ಚೈತ್ರ ಅವರೇ. ನಮಸ್ತೆ ಮ್ಯಾಮ್, ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಮ್ಯಾಮ್ ಸೂಪರ್ ಆಗಿದ್ದೀನಿ. ಏನ್ ಮಾಡ್ತೀರಾ ಚೈತ್ರ? ನಾನು ಆಕ್ಚುಲಿ ಹೌಸ್ ವೈಫ್, ಬಟ್ ಮನೇಲೆ ರೀಸೇಲಿಂಗ್.
ಈಗ ಬೆಳ್ಳುಳ್ಳಿ ಚುರುಮುರಿ ಮಾಡೋಣ್ರಿ. ಈಗ ಮೊದ್ಲು ಶೇಂಗಾ ಹುರ್ಕೊಂತೇನೆ. ಫಸ್ಟಿಗೆ ಶೇಂಗಾ ಹುರಿದು ಫುಲ್ ಫ್ರೈ ಆಗುವ ಆಗುವಂಗೆ ಅವನ್ನ ಹುರ್ಕೊಂಡು ತಕ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಬೇಕು. ಇಲ್ಲ ಅಂದ್ರೆ ಅವೆಲ್ಲ ಹಸಿವಿದ್ವು ಅಂದ್ರೆ ಚಲೋ ಆಗಂಗಿಲ್ಲ ರೀ, ಅವು ಬಾಯಾಗೆಲ್ಲ ಕಚ ಕಚ ಅಂಥೇಳಿ. ಇವು ಚಲೋ ಹೊತ್ನಂಗೆ ಫ್ರೈ ಆದವು ಅಂದ್ರೆ ಕ್ರಿಸ್ಪಿ ಆಕ್ಕವು ಅವು. ಬೆಳ್ಳುಳ್ಳಿ ಚುರುಮುರಿ ತಿನ್ನುವಾಗ ಬಾಯಾಗೆಲ್ಲ ಸಿಗ್ಬೇಕು ಅವು.
ಸೇಲ್ ಮಾಡ್ತಾರೆ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲೆಲ್ಲಾನು. ಸೊ ಆರ್ಡರ್ ಆರ್ಡರ್ ಡೆಕೋರೇಟ್ ಮಾಡುವಂತ ಅದರಲ್ಲೂ ತುಂಬಾ ಸಹಾಯ ಮಾಡ್ತಾರೆ ಮ್ಯಾಮ್.
ಇವನ್ನೆಷ್ಟು ಕ ತೆಗೆದು ಇಟ್ಕೊಂಡ್ಬಿಟ್ರೆ ಲಾಸ್ಟಿಗೆ ಒಗ್ಗರಣೆ ಎಲ್ಲ ಹಾಕಿದ್ದು ಆಮೇಲೆ ಲಾಸ್ಟಿಗೆ ಇವನ್ನ ಹಾಕಕ್ಕೆ ಬರ್ತದೆ, ಹಾಕ್ಬೇಕು. ಇಲ್ಲ ಅಂದ್ರೆ ಮೊದ್ಲೇ ಇದ್ರೊಳಗೆ ಹಾಕ್ಬಿಟ್ರೆ ಕರ್ಗುನು ಆಕ್ಕವು, ಆಮೇಲೆ ಒಗ್ಗರಣೆ ಒಳಗೆ ಒಗ್ಗರಣೆ ಒಳಗೆ ಹಾಕಿದ್ರೆ ಚಂದ ಫ್ರೈನೂ ಆಗಂಗಿಲ್ಲ. ಅದಕ್ಕೆ ಇಷ್ಟ ಆತ. ಈಗ ಸಾಸ್ವೆ ಜೀರಿಗೆ ಹಾಕೋಣ.
ಹೆಸರಿಟ್ಟಿರೋದಕ್ಕೆ ನನಗೆ ಹಾಡು ಇಷ್ಟ ಆಯ್ತು ಏನೋ ಗೊತ್ತಿಲ್ಲ. ಚಿಕ್ಕವಳಿದ್ದಾಗಿಂದನೂ ತುಂಬಾ ಅಂದ್ರೆ ತುಂಬಾ ಇಷ್ಟ. ಅವಾಗಿಂದ ನನ್ನ
ಸಾಸ್ವೆ ಜೀರಿಗೆ ಚಟಪಟ ಅಂದಿಂದ ಆನಂತರ ಇವಾಗ ಬೆಳ್ಳುಳ್ಳಿ ಹಾಕೋಣ.
ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಅವಾಗೆಲ್ಲ ನನ್ನ ಕೈಯಲ್ಲಿ ಮೊಬೈಲ್ ಇರ್ತಿರ್ಲಿಲ್ಲ.
ಆಮೇಲೆ ಕರಿಬೇವು.
ಆಚೆ ಬರೋ ಕುತ್ಕೊಂಡ್ಬಿಡ್ತಿದ್ದೆ ಟೆಲಿಫೋನ್ ತಗೊಂಡು.
ಇದನ್ನೆಲ್ಲ ಆರಿಸಿಂದ ಖಾರ ಪುಡಿ ಹಾಕ್ತೇನೆ. ಈಗ ಖಾರ ಪುಡಿ ಹಾಕಂಗಿಲ್ಲ, ಖಾರ ಪುಡಿ ಹಾಕಿದ್ರೆ ಕಪ್ಪಾಗ್ಬಿಡ್ತೈತಿ. ಇದನ್ನ ಆಫ್ ಮಾಡಿ ಆನಂತರ ಖಾರ ಪುಡಿ, ಸಕ್ಕರೆ, ಉಪ್ಪು,
ಗೀತೆ, ಭಾವಗೀತೆ ಇದೆಲ್ಲ ಇದಾವೆ. ನಂಗೆ ಚಲನಚಿತ್ರ ಗೀತೆಗಳಂದ್ರೆ ತುಂಬಾ ಇಷ್ಟ.
ಸ್ವಲ್ಪ ಅರ್ಶಿನ ಪುಡಿ.
ಅದು ನನ್ನ ಹವ್ಯಾಸ ಬಂದ್ಬಿಟ್ಟಿದೆ. ಇವಾಗ ಹೆಂಗೆ ಅಂತಂದ್ರೆ ಮನೆ ಯಾವಾಗ್ಲೂ ಗುನುಗ್ತಾನೆ ಇರ್ತೀನಿ. ನಮ್ಮ ಯಜಮಾನ್ರು ಹೇಳ್ತಾರೆ, ಏನೇ ಯಾವಾಗ್ಲೂ ಗುನುಗ್ತಾನೆ ಇರ್ತೀಯ, ಯಾವಾಗ್ಲೂ ಗುನುಗ್ತಾನೆ ಇರ್ತೀಯ ಅಂತ. ಆಮೇಲೆ ಇವಾಗ ಇನ್ನ
ಆನಂತರ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ,
ಜಾಸ್ತಿ ಇವಾಗ ನಾನು ಹಾಡ ಕೇಳಿ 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 ಇವಾಗ ಅವೇ ಹಾಡುಗಾರ ಆಗೋಗ್ಬಿಟ್ಟಿದ್ದಾನೆ. ಮನೆಯಲ್ಲೇ ಹಾಡು ಜಾಸ್ತಿ ಇವಾಗ. ಆಮೇಲೆ ಇವಾಗ ನಾನು ಏನಾದ್ರು ಅಡಿಗೆ ಮಾಡ್ತಾ ಇರ್ಬೇಕಾದ್ರೆ ಆ- ಅಡಿಗೆ ಮಾಡಕ್ ಹಾಡು ಹಾಡ್ತಾ ನಿಂತ್ಕೊತೀನಿ. ಅದರಲ್ಲೇ ಮೈ ಮರ್ತೋಗ್ತೀನಿ.
ಈಗ ಉಪ್ಪು ಹಾಕ್ತೇನೆ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡ್ತಾ ಇರಲ್ಲ ಅಡಿಗೆ ಏನಾಗಿದೆ ಏನಾಗಿದೆ
ನಮಗೆ ಎಷ್ಟು ಚುರುಮರಿ ಕಲಸ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್. ನಮಗೆ ಭಾಳ ಚುರುಮರಿ ಬೇಕಂದ್ರೆ ಉಪ್ಪು ಭಾಳ ಹಾಕ್ಬೇಕು, ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೆ.
ಹಾಡ್ತೀನಿ ನೋಡಿ ನೋಡಿ, ಟಿವಿ ನೋಡಿ ನೋಡಿ ಕಲ್ತಿದ್ದೀನಿ ಸರ್. ಯಾಕೆ ಕಲಿಯಕ್ ಹೋಗಿಲ್ಲ ನೀವು?
ಹ್ಞೂ ಈಗ ಆ ನಂತರ ಈಗ ಲಾಸ್ಟಿಗೆ ಇವು ಫ್ರೈ ಮಾಡಿದ್ವು ಹಾಕಿ ಈಗ ಚುರುಮುರಿ ಕಲಸೋದೀಗ.
ಅಂದ್ರೆ ಅವಾಗ ದಾವಣಗೆರೆಯಲ್ಲೇ ಫಸ್ಟ್.
ಈಗ ನೋಡ್ರಿ ಬೆಳ್ಳುಳ್ಳಿ ಚುರುಮರಿ ರೆಡಿ ಅದು ನೋಡ್ರಿ. ಈಗ ಶೇಂಗಾ ಕಾಳು ನೋಡ್ರಿ ಹಿಂಗಾಗಬೇಕು ಅವು ಶೇಂಗಾ ಕಾಳು ಕುರು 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 ಅನ್ನೋಂಗ. ಆಮೇಲೆ ಇಲ್ಲೇ ಇಷ್ಟು ಮೆಣಸಿನ್ಕಾಯಿ ದೊಣ್ಣೆ ಮೆಣಸಿನ್ಕಾಯಿ ಬಜ್ಜಿ ಮಾಡೇನಿ. ಇಲ್ಲೇ ಒಂದೆರಡು ಮಿರ್ಚದ ಪಾಪಡ್ ಕರ್ದೇನಿ. ಇಲ್ಲಿ ಒಂದು ನಾಲ್ಕು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹುರಿದೇನಿ ಬೆಳ್ಳುಳ್ಳಿ ಚುರುಮರಿ ಒಳಗೆ ಕಡ್ಕೊಳಕಂತೇಳಿ. ಇಷ್ಟು ಬೆಳ್ಳುಳ್ಳಿ ಚುರುಮರಿ ಇಲ್ಲೇ ಮಸಾಲೆ ಚಹಾ ಮಾಡಾಕ್ ಕುಂತೇನಿ. ಈ ಮೆಣಸಿನ್ಕಾಯಿ ಬಜ್ಜಿ ಚುರ್ಮರಿ ಬೆಳ್ಳುಳ್ಳಿ ಚುರುಮರಿ ಮೆಣಸಿನ್ಕಾಯಿ ಕಡ್ಕೊಂತ ಮಸಾಲೆ ಚಹಾ ಕುಡಿದ್ರೆ ಭಾಳ ಚಲೋ ಇರ್ತೈತೆ ನೋಡ್ರಿ. ಈಗ ಹೊರಗೆ ಮಳೆ ಬರೋ ಮುಂದೆ ಇಂಥವು ತಿನ್ಕೊಂತ ಚಹಾ ಕುಡಿಬೇಕು ಅನ್ನಿಸ್ತೈತಿ. ಅದಕ್ಕೆ ಒಂದ್ಸಲ ಈ ನಾ ತೋರ್ಸಿದ ರೀತಿ ಒಳಗೆ ನೀವು ಟ್ರೈ ಮಾಡ್ರಿ, ಭಾಳ ಚಲೋ ಆಗಿರ್ತಾವೆ ನೋಡ್ರಿ.